ಅವರಿಂದೆಲ್ಲ ಕೈ ಕಾಣಿ, ನನ್ನ ಬೆರಳು ಕಾಣಿ, ರೈಟ್ ಹ್ಯಾಂಡ್ ಬೆರಳು ಹೆಂಗಿತ್ತು? ಅಭ್ಯಾಸ ಇರುತ್ತೆ.
ಎಂತ ಎಡಿ ಮಾಡ್ತಿದ್ದೆ?
ಬೆಳಿಗ್ಗೆ
ಹಣ್ಣಿನ ಮಾರ್ಕೆಟ್ ಅದು.
Fruit market.
ಎಲ್ಲ ಐಟಮ್.
ಕಾಶ್ಮೀರಿ ಬೇಕಾ? ಹೌದಾ?
ಅಂತ ಒಂದ್ ತೊಡಿ ಅದು ಅಲ್ಲಪ್ಪ, ಅದ್ರ ಅದ್ರ ತೊಡಿನೇ ಅಲ್ಲ.
ಗಂಟಿ ಅಲ್ಲ ಮಾರ, ಅಲ್ಲ ಕುರಿ ಅದು.
ಮೊನ್ನೆ ಹೊತ್ಕೊಂಡಲ್ಲ ಅದು.
ಧರ್ಮದ ಆಪಲ್.
ಹೊಸಮನೆ ಗೋವಿಂದ ಕಂಡಾಗಿದ್ದು
ಗೋವಿಂದ ಎಲ್ಲಿದ್ದ ಈಗ?
ಹ್ಮ್
ಹೊಸಮನಿ ಗೋವಿಂದ ಎಲ್ಲಿದ್ದ?
ಎಲ್ಲ ಊರ್ ಮೇಲೆ ಇತ್ತು.
ಚಿತ್ರಾಜಿ ಮೊಬೈಲ್ ಮಿಲೆಂಗಿ ಆಪ್.
ಬಂದು ಕಾಣಿಕೆ ಕಾಶ್ಮೀರದಾಗ.
ಇದೆಲ್ಲ ಸಾಧ್ಯ.
लगाओ लगाओ।
किधर है हेलीकॉप्टर? गुलमार्ग है, गुलमार्ग है, गुलमार्ग है। Indian military.
ಬಾಯ್.
दो सौ रुपया ले लो घर के लिए, आपको घर रहना है ना, एक साल तक रहेगा ये, बारह महीने।
ಟೂರಿಸ್ಟ್ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದಾರಲ್ಲ. ಇದು ನಮ್ಮ ಮನೆ. ಎರಡು ದಿನ ಮಟ್ಟಿಗೆ ಓಪನ್ ಇತ್ತು ಒಳಗೆ. ಕಾಶ್ಮೀರ್ ಹಾಲ್. ಓಕೆ, कौन है अंदर? ಯಪ್ಪ, ನೆಲ ಕೋಲ್ಡ್ ಇತ್ತಂದ್ರೆ ಅಯ್ಯೋ ಯಪ್ಪ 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 ಯಪ್ಪ.
ಕನ್ನಡಕ ತಗೊಳಕಿತ್ತಲ್ಲ, ಅದು ರೊಕ್ಕ ಬಂದು ಬೆಡ್ ಮೇಲೆ ಇಟ್ಟಿತ್ತು. ಕನ್ನಡಕ ತಗೊಳಕಿತ್ತು, ಫೋಟೋ ಗೀಟೋ
ಇದು ಸೂ ಇಲ್ಲಿ ಮರಿಗೆ
ಶೂ ಒಳಗೆ ಕಳಿಸಿದೆ ಕಣೆ.
ಒಳಗೆ ಜನ ಹಾಂ ಕಾತಿಲ್ಲ. ಆ ಬಂದೆ.
ಅಲ್ಲಿ ಯಾರದೇ ಪಬ್ಲಿಕ್ ರೋಡಾಗ ಹೇಳುತ್ತ, ಅದು ಯಾರದ ಪಬ್ಲಿಕ್ ರೋಡಾಗ ಹೇಳ್ತಿದ್ದ ಬಾಯ ಬತ್ತಿತ್ತು ಕೋಲ್ಡ್ ಗಾಳಿ ಇದೆ ಅಂತ ಹಾರಿ ವಾಲ್ನಟ್ಟ.
ಇದಾಡು
ಏ ಮುಂದೆಲ್ಲ ಹೋಯ್ಬೇಡಿ, ನಿಮ್ಗೆ ಎರಡು ಕಿಲೋಮೀಟ್ರ್ ನಿಮ್ಗೆ ಬೇರೆ ದೇಶ ಸಿಕ್ಕುತ್ತೆ. ಹಾಂ, ಯಾವ ದೇಶ ಗೊತ್ತಿತ್ತಾ? ಹೌದು. ಹ್ಞೂ
ಪಾಕಿಸ್ತಾನ.
ನೋಡಿ. ಹಾಂ ಕಂಡ್ರೆ ಅವ್ರಿಗೆ ನಮ್ಮದೇ ಇದೆ ಬೇಕು, ಅವ್ರಿಗೆ ನಮ್ಮ ದುಡ್ಡಿಂದೇ ಬೇಕು. ಕಡೆ ನಮಗೆ ಬೈತ್ರು ಅವ್ರು, ಸರಿ ಇಲ್ಲ ಒಂದು ನಾವೊಂದು. ಯಮ್ಮ.
ग्रेवी क्या
ग्रेवी पनीर बटर मसाला है, तीन आदमी का हो सकता है आराम से। सब्जी है, रोटी है,
ಅದೇ ರೊಟ್ಟಿ ಸತೀಶ್, ರೊಟ್ಟಿ ಗ್ರೇವಿ ಹೇಳುದಲ್ಲ?
ನೋಡಿ, ತಂದೂರಿ ರೋಟಿ ಅಲ್ಲ.
ತಂದೂರಿ ರೊಟ್ಟಿ ಅಲ್ಲ, ಅದು ಚಪಾತಿ.
तवा रोटी यहाँ पे तवा रोटी मिलेगा हर जगह, तवा रोटी और पराठा।
ಪರೋಟ ಪ್ಲೈನ್ ರೊಟ್ಟಿ ಬಟರ್
बटर रोटी कितना?
ಪೀಸ್
ಏ ನಡೀರ, ಒಳ್ಳೆ ಐಟಮ್ ಮಾಡು.
ದಾಲ್ ರೈಸ್ ಪ್ಲೇನ್ ರೈಸ್ ಒಂದು ನಿಮಿಷ.
ಬೇಕು ತಿಂದಂಗೆ ಆಗ್ತದೆ ಇವರಿಗೆ. ದಾಲ್ ರೈಸ್ ಸಿಕ್ಕುತ್ತ
ಪ್ಲೇನ್ ರೈಸ್
ये लगे प्लेन राइस।
ಒಂದು ನಾಲ್ಕು ದಾಲ್ ರೈಸ್ ಹೇಳ.
ಬೇಕಾದ್ರೆ ಹೇಳು ಕಟ್ಟಲ್ಲ, ಹಂಗೆ ಮಾಡು.
ದಾಲ್ ರೈಸ್
वो तो मिक्स रहता है, दाल दाल राइस। हाँ हाँ, चावल के चा, चावल के साथ।
ಮಿಕ್ಸ್ ಮಾಡಿ. ಹಾ, ಕಿಚಡಿ ಕಂಡಾಗ
चावल सेपरेट और दाल कौन सी
नहीं नहीं, चावल के साथ ही रहता है वो।
ಕಿಚಡಿ ಕಂಡ ಬರೋದು.
कौन सी है वो कड़ी दाल बोलता ना इसे दाल
हाँ हाँ, दाल फ्राई, दाल फ्राई।
ಅದೊಂದು ನಾಲ್ಕು ಹೇಳು.
ನೂರೈವತ್ತು ರೂಪಾಯಿ.
ಅದೇ ಆಗ್ತಾ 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 ಬಿಡು, ಅದೇ ಬಿಡು, ಅದೇ ಬಿಡು, ಆಗ್ತಾ ಬಿಡು,
ಪನ್ನೀರ್ ಪೇಪರ್ ಸಮ ಧೂಳಿತ್ತು ಮಾರ್ರೆ.
ಪನ್ನೀರ್ ಆಗ್ತಾ ಬಿಡು. ಈಗ ಬೋಳ್ಸೋದಲ್ಲ, ಕರೆಕ್ಟ್ ಹಾಕಲ್ಲ ಅಲ್ಲಿವರೆಗೂ
ಹಾ, ಪನ್ನೀರ್.
ಎಲ್ಲ ಪನ್ನೀರ್ ಪೇಪರ್ ಧೂಳಿತ್ತು ಮಾರ, ಫುಲ್ ಧೂಳಿತ್ತು.
ಎರಡನ್ನು ಮೊಬೈಲ್ ಹಿಡ್ಕೊ.
ಬಟರ್ ರೋಟಿ ಒಳ್ಳೆ ಆಯ್ತು.
ಹೋಯ್ತು, ರೋಟಿ ಕಮ್ಮಿ ಇತ್ತಲ್ಲ, ಹದಿನೈದು ಹೇಳುದಲ್ಲ.
ಹ್ಮ್, ಬರೋದು ಬರುತ್ತೆ.
ರೊಟ್ಟಿ ಆಚೆ ಇರಲಿ, ನೀರು
ನೀರು ಕೂಡ ಅಲ್ಲ.
ग्रेवी सॉलिड है।
ಹಾಗಂದ್ರೆ ಹಾಕುದಾ ಹಾಕುದಾ?
ಅಲ್ಲಿ ಅರ್ಧ ಇಂಚ್ ತಂದಿಡ ರಮೇಶ, ಅಲ್ಲಿ ಹಾಕಿ.
ಓಯ್, ನಮ್ಮೂರ್ ಜನ ಹಿಂಗೆ ನಾ ಮೂರ್ ಹದಿನೈದು ಇತ್ತಂದೇಳಿ ಹಿಂಗಿಂದ ಕೊಡ್ಸ್ಕೊಂಡ್ ಬಂದೆ.
ಇದು ಇಲ್ಲಿ ಕೊಚ್ಚಾಕಿ ಅನ್ನ ಬ್ರಹ್ಮ.
ತೋರ್ಸೋದು.
ಭಯ್ಯ ದಾಲ್ ಕೊಡ್ತಾ ಅದ ಬೇಕಾರೆ, ಅಷ್ಟೇ ಅಲ್ಲ ಅದು.
ಇನ್ನೊಂದು
ಹಾ, ದಾಲ್ ಕೊಡ್ತಾವ.
ದಾಲ
ಒಳ್ಳೆ ಅನ್ನ ಸರ್, ಒಳ್ಳೆ ಐತಾ?
ಸೂಪರ್.
ಹೆಂಗೆ ಮಸಾಲ ಮಸಾಲಾನ ಇದೆ?
ಐದು.
ಯಾವ ತರ
ಇಬ್ಬರಿಗೋಸ್ಕರ ತರಕಾರಿ
ಯಾರು?
ಶಕ್ರ.
ಹೌದು ಮಾರ್ರೆ, ನಿಮ್ಮ ಒಬ್ಬರಿಗೋಸ್ಕರ ಕಾಣ.
ಇಲ್ಲ,
ಅಭಿಮಾನ ಕಾಣ. ಎಂತ ಅಭಿಮಾನಿಗಳು ನಾವು,
ನನಗೆ ಎಲ್ಲೋ ಹೋದೆ, ನಾನಂಗ ಐಸ್ ಗುಡ್ಡೆ ಮೇಲೆ ಹೋದಿತ್ತು, ಅಷ್ಟು ಖುಷಿ ಆಯ್ತು.
ಒಬ್ಬರಿಗೋಸ್ಕರ ಕಾಣ,
ಯಾವುದು?
ಐಸ್ ಗುಡ್ಡೆ ಮೇಲೆ ನಡ್ಕೊ ಹೋದಾಗಿತ್ತು.
ಒಬ್ಬರಿಗೋಸ್ಕರ.
ಇಲ್ಲ, ಸಾಯಂಕಾಲ ಏನಂತ
ಈಶ್ವರ್ ಬಂದ್ರೆ ನಾವು ಇಲ್ಲಿ ತೋರ್ತಿಪ್ಪು ಬೆಟ್ಟದ ಆಚೆಗೆ ಇಪ್ಪುದೇ ಪಾಕಿಸ್ತಾನ, ಹತ್ತು ಹದಿನೈದು ಕಿಲೋಮೀಟ್ರ್.
ಎಂತ ಐಸ್ ಕ್ರೀಮ್
ನಾವು
ಎಂತ ಅಂಗಡಿ ಗಿಂಗಡಿ ತಗೊಂಡ್ ಚಾನ್ಸ್ ಇತ್ತೆ ಅಂತ.
हाँ?
चिकन चिकन लाने को जा रहे हैं हम।
क्या चिकन दुकान है आप आएगा सर?
ए भैया, आप क्या करते हैं इधर?
ಕೊಡಿ.
पढ़ते हो क्या क्या काम करते हो? इधर देखो ना थोड़ा।
कितना दिया तुम?
आप पढ़ते हो क्या क्या काम करते हो? ये गुस्सा वाला आदमी।
ಅಮಾನ್ ಉಂತ್ರ ಎಂತ ಗಸಿ ಉಂಟ್ರ
ನಾವೇ ಮಾಡ್ರೆ ಸ್ವಲ್ಪ ಉಂತ್ರಲ್ಲ.
Green vegetables of free fresh vegetables and fruits. ये क्या है? ಲಯನ್ ಪಂಜಾಬಿ ರಸೋಯಿ, ಡೆಲ್ಲಿ ಡಾಬಾ.
ಇವತ್ತು ಬೆಳಿಗ್ಗೆ ನಾಲ್ಕು
ಕೋಳಿ ಒಳಗೈತ?
ಹಾಂ
ದೊಡ್ಡ ದೊಡ್ಡ ಕೋಳಿಯಾ?
ಸೈಜ್ ಕೋಳಿ.
ಪಾಲಕ್ ಪಾಲಕ್
ಓ, ಈ ಕಾಶಿ ಇದೆಲ್ಲ.
ಸಾಕು ಸಾಕು ಸಾಕು.
ಪಾಲಕ್
नौ सौ साठ का इससे बड़ा नहीं,
ಬಡ ಬಡ ಈಗ
दो किलो है ये।
ಸತೀಶ ಬಾರ
ಒಂದು ಕಬಾಬ್ ಕಬಾಬ್ ಮಾತ್ರ ಮಾಡೋಕಲ್ದ
ಬಪ್ಪಲ್ಲ ಬಾ. ಐಟಮ್ ಎಂಟ ಮಾಡ್ಕ
ಸಾಕತ್ತ? ಈ ಸಣ್ಣ ಕೋಳಿ ಅಲ್ಲ ಇದೆಲ್ಲ ಸಾಕತ್ತ?
ಒಂದ್ ತಕತಿಲ್ಲ ಅವನಿಗೆ ಎಂಟ ಐಟಮ್ ಎಂಟ ಕೇಳಲ್ಲ.
ಈ ಒಂದು ಕೋಳಿಗೆ ಒಂದು ಕ ಎಷ್ಟು ನಾಲ್ಕು ಜನ ಈ ಚಳಿಗೆ ನಾಲ್ಕು ಜನ ಹೊಡಿ ಮಾಡಿದ್ದೀನಿ ನಾವು.
ಕಿತ್ನೆ ಕಿಲೋ?
ಕರ್ಗುಂಜಿ ಅಣ್ಣ ರೀ, ವಾಟರ್ ಮೇಲನ್ನ ತಗೊಂಬ, ಎರಡು ತಗೊಂಬ.
ಹ್ಮ್ दो
ಅವ್ರೆ ಅವರೇ ಐಸ್
और
कितने लोग हैं?
आठ आठ नौ दस
आठ नौ दस दस को एक बस होता है।
दस को हो जाएगा एक बस।
एक हो जाएगा।
छोटा छोटा बीस कर लो या, या ले लो दो।
नहीं इधर काश्मीर उधर से ಎಷ್ಟು ಎಷ್ಟು ಸಾವಿರ ಕಿಲೋಮೀಟರ್ ಆತ?
ಕಾಶಿಯಾ ಇಲ್ಲಿಗೆ ಒಂದು ಎರಡು ಸಾವಿರದ ಏಳ್ನೂರು ಎಷ್ಟು ಆಗ್ತೇನೋ.
तीन हजार किलोमीटर आके हम एक चिकन खा के इधर आके बस होते।
केरला से, कर्नाटक, कर्नाटका,
कर्नाटಕ ಕೇರಳ ಫೇಮಸ್ ಅಂತಲ್ಲ ಇಲ್ಲ ಯಾವ ಕೇರಳ
केरला ज्यादा आता है,
ಹ್ಞೂ, ಮಾತೆತ್ತಿರ ಕೇರಳ ಅಂದ್ರು ಮ ನಮ್ಮನೆ.
ಕೇರಳಕ್ಕೆ ಬಾಜು
केरला के बाजू में।
ಹಾಂ,
सब लोग केरला जाता है, कर्नाटक नहीं है।
ಎಂತ ಪೈಸಾ ಸತೀಶ ಸತೀಶ್
हाँ, सबको बोलता है केरला, केरला।
ಸೌತ್ ಇಂಡಿಯಾ ವಾಲ್ಕ ಬೋಲ್ತೆ ಕೇರಳ.
भाषा आपका केरला अलग है, भाषा आपका वैसा है। ऐसा आपको लग रहा है ऐसा, लेकिन केरला में सब अच्छा आप ही नहीं ओ
आप भी वही कोशिश
हाँ भैया आ जाओ।
तीन किलो छह सौ नब्बे ग्राम।
तीन किलो छह सौ नब्बे ग्राम चलेगा?
ओ
तीन के भैया, तीन की तीन किलो छह सौ नब्बे ग्राम,
क्या
तीन किलो छह सौ नब्बे।
छह सौ
तीन किलो छह सौ नब्बे।
सात सौ ग्राम समझो।
एक तो ना बड़ा डालो।
डाला ना बड़े, इससे बड़ा क्या दूं?
नहीं, चार किलो नहीं होता।
नहीं
वो तीन ले लो, तीन हो जाएगा चार।
ए दो बस दो बस
दो बार
काटना है।
कटो
मैं आऊँ अंदर देखने को कैसा काट करते।
बरला कमरा
कैमरा
तुम जाके आओ। ಫ್ರಿಜ್ಜಾಗ ಇಟ್ಟಕ್ಕಿಂತ ಜಾಸ್ತಿ ಕೋಲ್ಡ್ ಇತ್ತಲ್ಲ ಇಲ್ಲಿ. ಅಲ್ಲ ಬಟ್ಟೆ ಅಂಗಡಿ ನುಗ್ಗಿರೋ ಮತ್ತವ್ರ ಅವ್ರು ಎಂತ ಬಟ್ಟೆ ಅಂಗಡಿ ನುಗ್ತಾರ ಮಾರ ಅವ್ರು.
ಅದು ಅಪ್ಪ ಎಲ್ಲ ಇದ್ರ
ಅಬ್ಬಾ ಇದು ಎಂತಕ್ಕ ಮಾಡ್ತೀಯ ಅಮ್ಮ ನಿಂಗೆ ಆ ನಮ್ನೆ? ಎಲ್ಲ ಕಂಡ್ರು ಸೀರೆ ಅಂಗಡಿ ಹೋಗ್ತೀಯಪ್ಪ. ದಾಲ್ ಲೆಕ್ಕ ಹತ್ರ ಅಲ್ಲಿ ಹೋಗದೆ, ಆ ಗಾಡಿಗೆ ಅಲ್ಲ ಮೊಘಲ್ ಗಾರ್ಡನ್ ಅಲ್ಲಿ ಹೋಗದೆ, ಏನಮ್ಮನ್ಯ ತೋಡ ಸಂದರ್ ಜರ ಕಾಣೆ ಕಾಣೆ ಎಂತ ಮಾಡು ಕೂತ್ಕೊಂಡಿರ್ಬೋದು ಇವರು.
ಎಲ್ಲ ಊರಿನ ನೆನಪು ಅಷ್ಟೇ. ಎಲ್ಲ ಎಲ್ಲ ಊರಿನ ನೆನಪು.
अंदर खाता है।
ಕಾಶ್ಮೀರದಾಗೆ ಗುಲ್ಮಾರ್ಗ್ ತೋರಿಸ್ತೆ ಕಾಣೆ, ಎಂತ ಮಾಡ್ತಿದ್ರು ನಾಳೆ ಕಾಣೆ.
ये मुर्गी का फूड क्या डालता है
ಇಲ್ಲಿ ಬಂದ್ಕಂಡ
इसको खाने का मुर्गी के लिए?
ಕೋಳಿ ಸಾರು ಮಾಡ್ಕತೀವಿ.
अच्छा, ये फल खाता है ना? हाँ हाँ जो फल होता है ना इसका, हाँ हाँ हाँ, फीड वही खाता है, फीड
ಇವತ್ತು ಎರಡು ಕೋಳಿ ತಗೊಂಡಿದ್ದು, ಮೂರು ಕೆ ಜಿ ಎಂಟುನೂರು ಗ್ರಾಮ್ ಕಬಾಬ್ ಮತ್ತು ಸುಕ್ಕ.
फीड
ಕಡೆ ಎಲ್ಲ ಮಾಡುತ್ತೆ, ಹೆಂಗೆ ಮಾಡ್ತೆ ಎಲ್ಲ ತೋರಿಸ್ತೆ. ಮತ್ತು ಇಲ್ಲ ತರಕಾರಿ ಎಲ್ಲ ಫ್ರಿಜ್ಜಿಗೆ ಇಟ್ಕೊಳ್ಳಲ್ಲ ಅಂತ ಇದಿಲ್ಲ.
जाता है। वो जमाना गुजर गया।
ಟೊಮೆಟೊ ಕೊತ್ತಂಬರಿ ಸೊಪ್ಪು ಪೂರ ಯಾರಿಗೆ ವಾರಗಟ್ಲಿ ತಿಂಗಳಗಟ್ಲಿ
ये सब बंद किया है ना रास्ता? हाँ, बंद नहीं होता है।
ಅಂಥದ್ದು ಆತಿಲ್ಲ. ಎಷ್ಟು ದಿನ ಬೇಕಾದ್ರೆ ಕಾಳದು ಎಲ್ಲ ಹೆಂಗೆ ಇರುತ್ತೆ ಕಣೆ.
जो हमारे पता है, जिसको जाना होगा ना वो जा सकता है, मगर अब किसी का विश्वास रहा ही नहीं किसी के ऊपर।
ಜಮ್ಮು ಕಾಶ್ಮೀರಕ್ಕೆ ಬಂದ್ಕೊಂಡು ಕೋಳಿ ತಕೊಂಡು ಕಬಾಬ್ ಮಾಡ್ಕೊತೀವಿ ಯಾರು ಮಾಡಿರಿ ಹೇಳಿ ಕಂಬ.
ಇಡೀ ತೋರೆ ಇದೇ ಒಂದು ಪ್ರಶ್ನೆ.
ಯಾರಾದರೂ ಮಾಡದಿದ್ರೆ ರಮೇಶ್ ದೇವಾಡಿಗ ಅಭಿಮಾನಿಗಳ ಬಳಗದವ್ರು ಮಾತ್ರ ಮಾಡಿರೋಕೆ ಸಾಧ್ಯ. ನೋಡಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಹೆಂಗೆ ತಗೊಂಡಿರ ಹೇಳಿ.
हाँ, ಕೂತ್ಕೊಂಡದಲ್ಲಿ ತೆಗಿನದು.
ಈಗ ಇಬ್ಬರು ಕೂತ್ಕೊಂಡಿರ್ ಕಣೆ, ಏನು ಮೇನ್ ಕುಕಿಂಗ್
लेग पीस पूरा रखना है।
ಕಾಶ್ಮೀರದಲ್ಲಿ chicken white rice, chicken kebab, chicken sukka ತಯಾರಿ ಆಗ್ತಿದೆ ಕಾಶ್ಮೀರದ ಮನೆಯಲ್ಲಿ.
ಆ ಗೋವಿಂದಣ್ಣ ಬಂದ್ರ?
ಯಾರಾದರೂ ಮಾಡೋದು ಹಿಸ್ಟ್ರಿ ಇದೆಯಾ? ಕಾಶ್ಮೀರಕ್ಕೆ ಬಂದ್ಕೊಂಡು ಅಡುಗೆ ಮಾಡ್ಕೊಂಬೋದು. ಕಾಮ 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 ಕಾಮ.
ನೋಡಿ ಗೈಸ್, ನನ್ನ ಕಣ್ಣಲ್ಲಿ ನೀರು ಬರ್ತಿದೆ. ಅವ್ರು ನಂಗೆ ಕೊಟ್ಟಿದ್ದಾರೆ, ನಂಗೆ ಕೊಟ್ಟಿದ್ದಾರೆ ಈ ಕೆಲಸನ.
ಎಲ್ಲರ ಕಣ್ಣಾಗ ನೀರೇ ಬಾಪು. ಮತ್ತೆ ಎಂತ ಮತ್ತೆ?
ಬ್ಯಾನರ್ ಬೆಟ್ಟ ಅಲ್ವಾ?
ಹಾ, ಈರುಳ್ಳಿ ಕೊಚ್ಚದ ಹೆಂಗಿತ್ತ ಕಾಶ್ಮೀರ?
ಕಾಶ್ಮೀರ ಬಹುತ್ ಸುಂದರಿ.
ಹಾ, ಅದು ಹಿಂದಿ ಬಂದಾಯ್ತು ನೋಡಿ ಹೇಳದಿಂದಾಗೆ. ಇನ್ನೂ ಹದಿನೈದು ದಿನ ಇತ್ತು.
ಮತ್ತೊಂದು ಐಸ್ ಇದ್ದಿರ್ ಮಾತ್ರ ನಾವು ಮತ್ ಬೇರೆ ತರ ಖುಷಿಯಲ್ಲಿ ಇರ್ತಿದ್ದೀವಿ.
ಹಾ, ಓ ಟೆನ್ಷನ್ ಆಗಿದ್ದಲ್ಲ.
ಐಸ್ ಒಂದಿಲ್ಲ, ಬೇಜಾರು, ಟೆನ್ಷನ್, ಬೇಜಾರು.
ಡಿಸೆಂಬರಿಗೆ ಬನ್ನಿ.
ಡಿಸೆಂಬರ್ ಅಲ್ಲೆಲ್ಲ ಬರ್ತೀವಿ, ಕೇದಾರಕ್ಕೆ ಹೋಗ್ತಿದ್ವಿ ನಾವು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ.
ಹಾ, ಕೇದಾರ್ ಬರ್ತೀರಲ್ಲ. ಹಾ, ಅದ್ರ ಅದೊಂದು ಪ್ಲ್ಯಾನ್ ಇತ್ತು ಹಂಗಾರೆ.
ಹೌದು.
ಆಯ್ತು ಆಯ್ತು.
ತಲೆ ಹುಳ ಬಿಟ್ಟು ಬಂದಿದೆ ಮುಂದೆ.
ಯಾರಿಗೆ?
ನೀನು
ಯಾ.
ಆದಿ
ಬಾರಾಮುಲ್ಲಾ ಪ್ಲೇಸ್.
ಅನ್ನ ಬೇಡ ಅಂತ ಹೇಳಿದ್ದೆ ನಾನು ಮೇಲೆ.
ಸಮುದ್ರದ ಖಾಲಿ ಆಯ್ತಾ?
ಹಲೋ ಗಾಯ್ಸ್ನ ನಿಮ್ಗೊಂದು ಯಾರು ಹೇಳಿ ಕೊಟ್ಟದ್ದು ಮಾರದು ಒಂದು? ಹಲೋ ಗಾಯ್ಸ್, ನೀನಂತೂ ಬಾಂಗೆ ಇದ್ದಿ ಗಾಯ್ಸ್.
ಇಲ್ಲ ನೋಡಿ, ನಾವು ಗೋಧಿ.
ಒಳ್ಳೆ ಇರ್ಬೋದು ಗಾರ್ಡನ್, ಒಳ್ಳೆ ಇರ್ಬೋದು ಗಾರ್ಡನ್,
ಖಂಡಿತ ಕೇಳಿ.
ಒಳ್ಳೆ ಇರ್ಬೋದು. ಚೂರು ಕಷ್ಟ ಆಯ್ತು.
ಅದು ಕಾಣಿಲ್ಲ ಅಂದ್ರೆ ಅದು ಬೇಜಾರಪ್ಪ. ಅದು ಎಂತ ಆಯ್ತು ಅಲ್ಲಿ? ಎಂತದಿಲ್ಲ.
ಚಲೋ ಚಲೋ. ಏ ಮಕ್ಕಳು ಕುಚ್.
ಇದು ಪಟ್ಟ ಬಾ.
ಏ ಹೋಗಿ ಹೋಗಿ ಮುಂದೆ ಹೋಯ್ನಿ ಅಲ್ಲ.
ಇದಿದ್ರೆ
ಅದೇ ಊಟಕ್ಕೆ ಈಗ ಮಜಾ ಆಯ್ತು ಮಾರ್ರೆ. ಅದ ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ವಾ, ಇದು ಎಂತ ಮರ ಇದು? ಐಸ್ ನೀರು ಮರ ಇದು. ಐಸ್ ನೀರದ್ದು ಐಸ್ ಫ್ಯಾಕ್ಟ್ರಿ ನೀರು ಹೋತಿತ್ತೆ ಅಂತ ಬರ ಇದ್ರಾಗೆ. ಐಸ್ ಫ್ಯಾಕ್ಟ್ರಿ ನೀರ ಇದು.
ಅದು ಸಾಕ್ಸ್ ಆಗಿಪ್ಪ, ಸಾಕ್ಸ್ ಅದು ಸಾಕ್ಸ್ ಆಗಿ.
ಈ ಕೋಲ್ಡ್ ಇಲ್ಲೇ ಇದೆ ಯಬ್ಬ. ಬೇಸಿಗೆಗಾಲದಾಗ ನಮ್ಗೆ ಕೋಲ್ಡ್ ಇತ್ತು ಮರ, ಇನ್ನು ಡಿಸೆಂಬರ್ಗೆ ಹೆಂಗ್ ಮರ ಹಂಗಾರೆ ಇದೀಗ? ಇದು ಭಯಂಕರ ಕಷ್ಟ ಇತ್ತಿಲ್ಲ ಡಿಸೆಂಬರ್ ಬಾಪ ಬೇಡ, ಇದಾತಿಲ್ಲ ಇದು.
ಎಷ್ಟಂತ?
ಹೌದು ನೀರು ಯಪ್ಪ ದೇವ್ರೆ.
ಎಷ್ಟಾಗ್ತದೆ ಕೆಜಿಗೆ?
ನಲ್ವತ್ತು ರೂಪಾಯಿ ಅಂತ ಜಾಸ್ತಿ ಐತಿ ಇಲ್ಲಿ, ನಲ್ವತ್ತು ರೂಪಾಯಿ. ಹೌದು, ಗೊಂಗಳಿಗೆ ಅವ್ರ ಕಡೆ ಕಾಣಿ ಹಣ್ಣೆಲ್ಲ ಕೆಳಗೆ ಬಿದ್ಕೊಂಡಿತ್ತು. ಎಂತ ಹೇಳುದು ಇದಕ್ಕೆ? ಕ್ಯಾ ಹೋಗಿ ಖರಾಬ್ ಹೋವ? ಹಾ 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 ಅಚ್ಚಾ. ಒಂದು ಆ್ಯಪಲ್ ಇದು ಹತ್ತು ರೂಪಾಯಿ ಅಂದ್ರೆ ಏಳ್ನೂರು ಗ್ರಾಮ್ ಮೇಲೆ ಇತ್ತು ಒಂದು ಆ್ಯಪಲ್. ನೋಡಿ ಸರಿ ಮಾಡಿ ತೋರಿಸಿ, ನಿಮ್ಗೆ ಗೊತ್ತಿಲ್ಲ ವಿಡಿಯೋದಾಗ ಅಷ್ಟು ಕ್ಲಿಯರ್ ಆಗಿ. ಏಳ್ನೂರು ಗ್ರಾಮ್ ಹತ್ರ ತಗೋಬೋದು ಒಂದು. ಹ್ಮ್, ಮತ್ತೊಂದು ಎರಡು ಥರ ತೋರಿಸಿ. ಇದು ಅಷ್ಟೇ, ಇದೊಂದು ಎರಡು ಮೂರು ಬರ್ಬೋದು ಒಂದು ಕೆ ಜಿಗೆ.
ಹ್ಮ್, ಮತ್ತೆ ಒಂದು ಮಿನಿಟ್. ಇದು ಒಂದು ನಾಲ್ಕು ನಾಲ್ಕು ಇದೆಲ್ಲ ಸ್ವಲ್ಪ ಕಾಯಿ ಗಟ್ಟಿ ಇತ್ತಲ್ವಾ ಕಡೆ ಇಲ್ಲೂ ಸ್ವಲ್ಪ ಜಾಸ್ತಿ ಬಿಟ್ಟಿತ್ತಲ್ಲ, ಇಲ್ಲಿ ತೋರಿಸ್ತೀನಿ ಬನ್ನಿ. ಟೈಪ್ ಆ್ಯಪಲ್ ಅಲ್ಲ ಅದೆಲ್ಲ, ಲಾಸ್ಟ್ ಕ್ವಾಲಿಟಿ ಆ್ಯಪಲ್ ಎಲ್ಲ ಇರುತ್ತಲ್ಲ, ಇದು ಪ್ಯೂರ್ ಒರಿಜಿನಲ್ ಕಾಶ್ಮೀರಿ ಆ್ಯಪಲ್ ಅಂದ್ರೆ ಇದೆ. ನಿಮಗೆ ಕೆಳಗೆ ಬಿದ್ದದ್ದು ತೋರಿಸ್ರೆ ಬೇಡ, ತಲೆ ಸಿಗುತ್ತೆ, ಪುನಃ ತೋರ್ಸು ಗೊತ್ತಿಲ್ಲ. ಕಾಣಿ ಕಾಣಿ ಕಾಣಿ, ಕಾಶ್ಮೀರ್ ಕಾಶ್ಮೀರ್ ಆ್ಯಪಲ್ ಒಂದು ಕೆ ಜಿ ಮೇಲೆ. ವಿಡಿಯೋ ಮಾಡ್ತಿದ್ದೆ, ಮಾಡಿ ಕೊಯ್ಬಿಡಿ. ಮತ್ತೋಡು.
कम करो भाई, सिक्स हंड्रेड दे दो बस। देखो भाई, ये मैं आपके हाथ में दो पत्ती डालूंगा, ऊपर से थोड़ा, बस वन मिनट वन मिनट। अब इसको भाई रब करो, करो रब।
ರಬ್ ಕರೋ.
पानी का कलर पीला होना चाहिए, पत्ती लाली रहनी चाहिए। चेंज हो गया ना भाई, डुप्लीकेट। ये देखो भाई, अब पियो पानी, पियो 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 पियो, हाँ पियो पियो, पूरा पूरा पियो, पूरा पियो, पूरा पियो। बच्चों को भी खिला, दो दो पत्ती आपको दूध के साथ खाना है, दो पत्ती।
पाँच सौ।
सिक्स हंड्रेड उसमें नुकसान हो जाएगा भाई, भाई भाई समझा करो ना भाई, उसमें नुकसान हो जाएगा भाई, मालूम है मैं यार।
बहुत दूर से आया, तीन हजार किलोमीटर, तीन हजार कर्नाटक मंगलूर भटकल मालूम है
सिक्स हंड्रेड सिक्स हंड्रेड सिक्स हंड्रेड भाई, इसमें फिर नुकसान हो जाएगा।
कैसे?
ये हंड्रेड।